Hi, hello, welcome back to my new vlog. ನಾನಿವತ್ತು ಸಿಹಿನ ಕರ್ಕೊಂಡು ಫಸ್ಟ್ ಟೈಮ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಟ್ರೈನಲ್ಲೆಲ್ಲ ಇರ್ತಾಳ ಏನು ಅಂತ ಹೇಳಿ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ ಕರ್ಕೊಂಡು ಹೋದೆ. ಬಟ್ ಅವಳು ತುಂಬ ಅಂದರೆ ತುಂಬ ಚೆನ್ನಾಗಿದ್ಲು. ಟ್ರೈನಲ್ಲೆಲ್ಲ ಆರಾಮ್ಸಾಗಿದ್ಲು ಅವಳು. ಏನೋ ಗಲಾಟೆ ಏನೋ ಮಾಡದೆ ಹಾಗೆ ಸುತ್ತಮುತ್ತ ನೋಡಿಕೊಂಡು. ಪರವಾಗಿಲ್ಲ, ಔಟ್ಸೈಡ್ ಕರ್ಕೋಗ್ಬೋದು ಇವಳು ನಾವು. ಸೊ ನಾನು ಅದೇ ಅನ್ಕೋತಾ ಇದ್ದೆ, ಹೆದರ್ಕೋತಾ ಇದ್ದೆ, ಏನಪ್ಪ ಕರ್ಕೊಂಡು ಹೋಗ್ಬೋದಾ, ಇವಾಗ ಜಸ್ಟು ಒಂದು 4.5 ಬೇಬಿ ಅಷ್ಟೇ, ಏನು ಮಾಡೋದು ಅಂತ ಹೇಳಿ. ಏನಿಲ್ಲ, ಆರಾಮಾಗಿ ಕರ್ಕೊಂಡು ಹೋಗ್ಬೋದು. ಆರಾಮಾಗಿದ್ಲು ಅವಳು. ನಮಗೇನು ಅಷ್ಟು ಟಾರ್ಚರ್ ಕೊಡಲೇ ಇಲ್ಲ, ಅದೇ ಖುಷಿ ಆಯಿತು ನಮಗೆ. ಸೊ ನಾವು ಮೈಸೂರು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಮೈಸೂರು ಕೂಡ ಫಸ್ಟ್ ಟೈಮ್ ಸಿಹಿ ನೋಡ್ತಾ ಇರೋದು. ಸೊ ಬೆಂಗಳೂರು ಕೂಡ ಫಸ್ಟ್ ಟೈಮ್ ಸಿಹಿ ನೋಡ್ತಾ ಇರೋದು. ಸಿಹಿ ನೋಡಿದ್ದು ಅವಳೇ ವಯಸ್ಸು ಕೊಡ್ತಾಳೆ. ಕೇಳಿಸ್ಕೊಂಡ್ರಲ್ಲ, ಅವಳ ಫೀಲ್ನ ಅವಳೇ ಎಕ್ಸ್ಪ್ರೆಸ್ ಮಾಡ್ಕೊಂಡ್ಲು. ಸೊ ನಾನು ನಮ್ಮ ಖುಷಿ ಯಶಿಕಂಗೆ ಚಾಕ್ಲೇಟ್ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ನಮ್ಮ ಅಮ್ಮಂಗೆ ಏನಾದರೂ ತೊಗೊಳ್ಳೋಣ ಅಂತ ಹೋದೆ. ಸೊ ಅಲ್ಲೇ ಚಾಕ್ಲೇಟ್ ನೋಡಿದ್ನಲ್ಲ, ಸೇಮೇ ನಾನು ಖುಷಿ ಯಶಿಕಂಗೆ ಯಾವಾಗಲೂ ತೊಗೊಂಡು ಹೋಗ್ತಾ ಇದ್ದೆ. ಸೊ ಅದೇ ಚಾಕ್ಲೇಟ್ನೇ ಇವಾಗಲೂ ನೋಡಿದೆ ಅಂತ ಹೇಳಿ ತೊಗೊಂಡೆ ನಾನು. ಬಟ್ ಇದು ಅಷ್ಟು ಟೇಸ್ಟ್ ಇಲ್ಲ ಅಂತ ಅನ್ಕೋತೀನಿ ನಾನು. ಯಾಕೋ ಗೊತ್ತಿಲ್ಲ, ನಂಗಂಗೆ ಅನ್ನಿಸ್ತು. ಸೊ ಹಾಗೆ ನಾನು ಒಂದು ನಮ್ಮ ಅಮ್ಮಗೆ ಒಂದು ಲೇಸ್ ತೊಗೊಂಡೆ. ಅವರು ಅಲ್ಲಿ ಮದ್ದೂರು ವಡೆ, ಸಮೋಸ ಆ ಥರ ತೊಗೊಬಾ ಅಂದರು. ಅಲ್ಲಿ ಏನೂ ಇರಲಿಲ್ಲ. ಸೊ ಹಾಗಾಗಿ ಅದೊಂದನ್ನು ತೊಗೊಂಡೆ.
ನೋಡಿದ್ರೆ ಆಲ್ರೆಡಿ ಪ್ಲಾಟ್ಫಾರ್ಮಲ್ಲಿ ಬಂದು ನಿಂತಿದೆ, ನಾವು ಹೋಗಬೇಕು. ಅದಕ್ಕೆ ನಮ್ಮ ಖುಷಿ ಯಶಿಕಂಗೆ ಇಲ್ಲೇ ಏನಾದರೂ ತೊಗೊಳ್ಳೋಣ ಅಂತ ಹೋದೆ. ಬರೀ ಸ್ವೀಟ್ಸ್ ಅಷ್ಟೇ ಇರೋದು. ಇನ್ನು ನಮ್ಮ ಭಾವ ಬೈತಾರೆ ಅಂತೇಳಿ ಬರೀ ಚಾಕ್ಲೇಟ್ ತೊಗೊಂಡೆ.
ಟ್ರೈನ್ ಟೈಮಿಂಗ್ಸ್ ಇತ್ತು ಅಂತ ಹೇಳಿ ಈಚೆ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಇವಾಗ ಟೈಮಿಂಗ್ಸ್ ಆಯಿತು, ಇನ್ನೊಂದು 10 ಮಿನಿಟ್ಸ್ ಇದೆ ಅಂತ ಹೇಳಿ ನಾವು ಸೀಟ್ ಇಟ್ಕೊಂಡು ಕೂತ್ಕೊಂಡ್ವಿ. ಆ್ಯಂಡ್ ಸಿಹಿ ಅವಳಿಗೆಲ್ಲೋ ಬಂದುಬಿಟ್ಟಿದ್ದೀನಿ ಅಂತ ಖುಷಿಗೆ, ಅಲ್ಲಿ ಮತ್ತು ಅಲ್ಲಿ ಫ್ಯಾನೆಲ್ಲ ಸ್ವಲ್ಪ ಡಿಫ್ರೆಂಟಾಗಿದೆ ಇದೆಯಲ್ಲ ಅಂತ ಹೇಳಿ ಕಾಲೆಲ್ಲ ಫುಲ್ ಎತ್ಕೊಂಡು ಒಂಥರ ಅವಳು ಫುಲ್ ಜೋಶಲ್ಲಿದ್ಲು. ನಾನು ಅದಕ್ಕೆ ಏನು ಮಗಳು, ಏನು ಮಗಳು ಅಂತ ಮಾತಾಡ್ಸಿದ್ರೆ ಫುಲ್ಲು ಸ್ಮೈಲು ಒಂಥರ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಿತ್ತು. ಕೆಲವು ಮಕ್ಕಳು ಅಳ್ತಾರೆ, ಬೇರೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ. ಬಟ್ ನನ್ನ ಮಗಳು ಹಾಗಿಲ್ವೇ ಇಲ್ಲ. ಸೊ ಎಲ್ಲ ಕಡೆಯೂ ಅಡ್ಜಸ್ಟ್ ಆಯ್ತಾಳೆ. ಆ್ಯಂಡ್ ಇನ್ನೊಂದು, ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ವಾ, ಹಾಗಾಗಿ ನಾನು ನಿದ್ದೆ ಬರ್ತಾಯಿತ್ತು ನನಗೆ. ನನ್ನ ಕಣ್ಣು ನೋಡ್ಬೋದು ನೀವು, ನಿಮಗೆ ಗೊತ್ತಾಗುತ್ತೆ, ಫುಲ್ಲು ರೆಡ್ ಆಗಿಬಿಟ್ಟಿದೆ. ಆ್ಯಂಡ್ ನಾವು ಫೈನಲಿ ಬಂದ್ವಿ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ. ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಾನು ಅಲ್ಲಿ ರೈಲ್ವೆ ಸ್ಟೇಷನ್ನ, ಹಾಗಾಗಿ ಔಟ್ಸೈಡ್ ಈ ವಿಡಿಯೋ ಮಾಡ್ಕೋತಾ ಇದ್ದೀನಿ. ನನಗೇನೋ ಒಂಥರ ಖುಷಿ ಆಯ್ತಿತ್ತು. ಈ ಮನುಷ್ಯನ ಮನಸ್ಸೇ ಹಂಗೆ ಅನಿಸುತ್ತೆ. ನಾವು ಬೆಂಗಳೂರಲ್ಲಿದ್ದಾಗ ಮೈಸೂರು ಇಷ್ಟ ಆಯ್ತಾಯಿತ್ತು, ಮೈಸೂರಲ್ಲಿದ್ದೀವಿ ಇವಾಗ ಬೆಂಗಳೂರು ಇಷ್ಟ ಆಗ್ತಾಯಿದೆ. ಸೊ ಹಾಗೆ ನಮ್ಮ ಹತ್ರ ಯಾವುದು ಇಲ್ವೋ ಅದೇ ಜಾಸ್ತಿ ಲೈಕ್ ಆಗೋದು, ಅದೇ ಬೇಕು ಅಂತ ಅನಿಸೋದು. ಸೊ ನಂಗೆ ಅದನ್ನೇ ಅನಿಸ್ತಾಯಿತ್ತು, ಏನೋ ಒಂಥರ ಬೆಂಗಳೂರು ನೋಡಿದ ತಕ್ಷಣ ಏನೋ ಏನೋ ಹೊಸ್ದಾಗಿ ನೋಡ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಯ್ತಿತ್ತು ನನಗೆ. ಅವಾಗ ನಾನೇ ಅನ್ಕೋತಾ ಇದ್ದೆ, ಸಂಜುಗೆ ಫೋನ್ ಮಾಡಿ ಅದನ್ನೇ ಹೇಳ್ತಾ ಇದ್ದೆ ನಾನು ಅವಾಗ. ಆ್ಯಂಡ್ ನಮ್ಮ ಅಕ್ಕನ ಹತ್ರನೂ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ದೆ.
ಸೊ ನಮ್ಮ ಅಕ್ಕನ ಮನೆ ಎಷ್ಟು ನಿಯರ್ ಅಂದರೆ, ನಾನು ಇದ್ದಿದ್ಕೂ ನಮ್ಮ ಅಕ್ಕ ಅವ್ರು ಇದ್ದಿದ್ಕೂ ಬೆಂಗಳೂರಲ್ಲಿ. ಸೊ ಇಲ್ಲಿ ನಾವು ರೈಟ್ ಸೈಡಿಗೆ ಹೋಗ್ತೀವಿ, ನಮ್ಮ ಅಕ್ಕ ಅವರು ಲೆಫ್ಟ್ ಸೈಡ್ಗೆ ಹೋಗ್ತಾರೆ. ಸೊ ಆ ಥರ ಇದ್ದಿದ್ದು ನಾವು. ಆದರೆ ಮುಂಚೆ ನಮ್ಮ ಅಕ್ಕ ಮಾತಾಡ್ತಾ ಇರಲಿಲ್ಲ ಅಲ್ವಾ, ಅವಳು ನನ್ನ ಜೊತೆ ಮಾತಾಡ್ತಾ ಇದ್ದಿದ್ರೆ ಯಪ್ಪ ಎಷ್ಟು ಸುತ್ತಾಡ್ಬೋದಿತ್ತೋ ನಾವು ಅಲ್ಲಿ ಅಂತ ಅಂದ್ಕೊಂಡು ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಅಮ್ಮನಿಗೆ ಹೋಗ್ಬೇಕಾದ್ರೆ ನಾನು. ಅಷ್ಟೇ ಡಿಫ್ರೆನ್ಸು, ರೈಟ್ ಸೈಡ್ಗೆ ಹೋದರೆ ನಾವು, ಲೆಫ್ಟ್ ಸೈಡ್ಗೆ ಹೋದರೆ ಅವರು. ಸೊ ಫೈನಲಿ ಮನೆಗೆ ಬಂದೆ ನಾನು.
ಬಂದಿದ್ದ ತಕ್ಷಣ ನಮ್ಮ ಅಕ್ಕ ಆರತಿ ಮಾಡಿ ಒಳಗೆ ಕರ್ಕೊಂಡ್ಲು. ಅದು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ನಾನು. ಸೊ ನಮ್ಮ ಖುಷಿ ಯಶಿಕನೂ ನಾವು ಬರ್ತಿದ್ದೀವಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರು. ನಮಗೂ ಸಿಕ್ಕಾಪಟ್ಟೆ ಖುಷಿ ಇತ್ತು. ನಾನು ಅವತ್ತು ಒಂದು ಸಲ ಹೋಗಿದ್ದಿದ್ದಷ್ಟೇ, ಅದು ಆಲ್ಟ್ ಆಗಲಿಲ್ಲ, ಬಂದುಬಿಟ್ಟೆ. ಈ ಸಲ ಆಲ್ಟ್ ಆಯ್ತಿದ್ನಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಇತ್ತು ನನಗೆ. ಸೊ ಮುದ್ದುನ ರೆಡಿ ಮಾಡಿ ಮಲಗಿಸ್ಬಿಟ್ಟಿದ್ಲು. ಆಮೇಲೆ ಎತ್ಕೊಂಡು ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ನಾನು ಖುಷಿ ಬರ್ಡೇಗೆ ಒಂದು ವಾಚ್ನ ಇಲ್ಲಿಂದನೇ ನಮ್ಮ ಅಕ್ಕನಿಗೆ ಹೇಳಿ ಬುಕ್ ಮಾಡಿಸಿದ್ದೆ. ಸೊ ಅದನ್ನು ನಾನು ನೋಡಿರಲಿಲ್ಲ, ಎದುರುಗಡೆ ಫೋನಲ್ಲಿ ಫೋಟೋಸಲ್ಲಿ ಮಾತ್ರ ನೋಡಿದ್ದಿದ್ದು. ಹಾಗಾಗಿ ನಾನು ಈಸ್ಕೊಂಡೆ. ನಾನು ನಮ್ಮ ಅಕ್ಕಂಗೆ ಹೇಳಿದೆ ಇದನ್ನು ಬರಿ ಅಂತ ಹೇಳಿ. ಹ್ಯಾಪಿ ಬರ್ಡೇ ಮಗಳೇ, you are always special to me ಬಂಗಾರ, I love you forever and ever till my last breath ಕಂದ, ಯುವರ್ ಚಿಕ್ಕಿ ಅಂತ ಹೇಳಿ. ಸೊ ಅದನ್ನು ನಾನು ಹಾಗೆ ನೋಡೋಣ ಅಂತ ಹೇಳಿಸ್ಕೊಂಡಲ್ಲ, ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದು. ನಿಮಗೇನಾದರೂ ಲಿಂಕ್ ಬೇಕು ಅಂದರೆ ಲಿಂಕ್ ಅಂತ ಕೇಳಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಸೀರಿಯಸ್ಲಿ ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಮಕ್ಕಳಿಗಿದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಯಾಕಂದರೆ ಯೂನಿಕಾರ್ನ್ ಇದೆ ಅಲ್ವಾ, ಹಾಗಾಗಿ ನಮ್ಮ ಖುಷಿಗೆ ಯೂನಿಕಾರ್ನ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದನ್ನು ಬುಕ್ ಮಾಡಿದ್ದು. ಇದ್ರ ಜೊತೆಗೆ ಒಂದು ಬ್ರಾಸ್ಲೆಟ್ ಕೂಡ ಕೊಟ್ಟಿದ್ದಾರೆ. ಈ ವಾಚಲ್ಲಿ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಒಂದು ಫುಲ್ ಬ್ಯಾಂಡ್ ಫುಲ್ಲೂ ಯೂನಿಕಾರ್ನ್ನೇ ಹಾಕಿದ್ದಾರೆ. ಒಂಥರ ಚೆನ್ನಾಗಿದೆ. ನಮ್ಮ ಖುಷಿ ಸಿಕ್ಕಾಪಟ್ಟೆ ಇಷ್ಟಪಟ್ಲು. ಸೊ ಮಕ್ಳಿಗೆ ಈ ಥರದೇ ಬುಕ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವೇ, ಲೈಟೆಲ್ಲ ಬರ್ತಿದೆ, ಚೆನ್ನಾಗಿದೆ ಒಂಥರ. ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ ನಮ್ಮ ಖುಷಿ, ಯಶಿಕಾ, ನಮ್ಮ ಸಿಹಿ ಹರ್ಚ್ಕೊತವ್ರು ಹಂಗೆ. ನಮ್ಮ ಸಿಹಿನೇ ದಬಕಳದ್ ಕಲ್ತ್ಕೊಬಿಟ್ಟು ದಬಕತಾನೆ ಅವಳೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಯ್ತಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಯ್ತಿದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಾಗೇನೆ. ಸೊ ಬ್ರಾಸ್ಲೆಟ್ಗೂ ಕೂಡ ಅಷ್ಟೇ ಯೂನಿಕಾರ್ನ್ನ ಕೊಟ್ಟಿದ್ದಾರೆ. ಒಂಥರ ಚೆನ್ನಾಗಿದೆ ಬ್ರಾಸ್ಲೆಟು, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಿಮ್ಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಖುಷಿ, ಯಶಿಕಾ ಫೋನ್ ನೋಡ್ತಾಯಿದ್ರು, ಹಂಗೆ ನಾನು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಸಿಹಿ ಕೆಳಗಡೆ ಆಟ ಆಡ್ತಾಯಿದ್ಲು. ನಮ್ಮ ಸಿಹಿಗೆ ಸ್ವಲ್ಪ ಕೂದಲು ಕಡಿಮೆ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಎದುರುಗಡೆ ಕಾಣಿಸೋ ಅಷ್ಟು ಕೂದಲು ಫೋಟೋಸ್ ವೀಡಿಯೋಸಲ್ಲಿ ಕಾಣಿಸೋದೇ ಇಲ್ಲ. ನಾನು ಅದನ್ನೇ ಅನ್ಕೋತೀನಿ, ಏನಪ್ಪ ಹಿಂಗೆ ಅಂತ ಹೇಳಿ. ಆ್ಯಂಡ್ ನಮ್ಮ ಭಾವ ಮುರುಡೇಶ್ವರಕ್ಕೆ ಹೋಗಿದ್ರು, ಆವಾಗ ಇದು ಆಟ ಆಡೋದೊಂದು ತಂದಿದ್ದಾರೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತಿತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ನಾನು ಅಲ್ಲೆಲ್ಲ ಹೋಗಿದ್ನಲ್ಲ ಅಂತೇಳಿ ಟಯರ್ಡ್ ಆಯಿತು ಅಂತೇಳಿ ನಾನು ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆದೆ. ಅಂದರೆ ಪೂಜೆ ಮಾಡ್ತಾರಲ್ವ ಇವತ್ತು, ಅವ್ರ ಮನೆ ಪಕ್ಷ ಹಬ್ಬ ಅಲ್ವಾ, ಹಾಗಾಗಿ ನಾನು ಪೂಜೆ ಮಾಡ್ತೀನಲ್ಲ ಅಂತ ಹೇಳಿ ಫ್ರೆಶ್ ಅಪ್ ಆದೆ. ಸೊ ನಮ್ಮ ಮುದ್ದು ಬೆಳಗ್ಗೆನೇ ಫ್ರೆಶ್ ಅಪ್ ಮಾಡಿ ಮಲಗಿಸ್ಬಿಟ್ಟಿದ್ಲು, ಯಾಕಂದರೆ ಕೆಲಸ ಮಾಡ್ತಾಯಿದ್ರು ಅವರೆಲ್ಲ, ಅಂದರೆ ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ರಲ್ಲ ಅಂತ ಹೇಳಿ ಬೇಗನೆ ರೆಡಿ ಮಾಡಿಸಿ ಮಲಗಿಸಿದ್ಲು. ನಾನು ಸಿಹಿನ ನ್ಯಾನಲ್ಲಿ ಮಲಗಿಸಿದ್ದೀನಿ. ನ್ಯಾನಲ್ಲಿ ಅವಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಬಟ್ ನಮ್ಮ ಮನೇಲಿ ನ್ಯಾನೆಗೆ ಏನು ಕೊಂಡ್ಲು ಏನೂ ಕೊಟ್ಟಿಲ್ಲ, ಹಾಗಾಗಿ ಮನೇಲಿ ನ್ಯಾನೆ ಕಟ್ಟಿಲ್ಲ. ಅಮ್ಮ ಮನೇಲಿ ಅಲ್ಲಿ ನ್ಯಾನೆ ಇತ್ತು, ಹಾಗಾಗಿ ಅಲ್ಲಿ ಮಲಗಿಸಿದ್ದೆ.
ಗೈಸ್, ಇವ್ರಿಗೆ ಬರೀ ಫೋನ್ ನೋಡೋದೇ ಕೆಲಸ. ಲುಕ್ ನೋಡಿ, ಲುಕ್ ಲುಕ್ಕು. ಈ ಲುಕ್ ನೋಡಿದ್ರೆ ಒಂದು ಹಾಡು ನೆನಪಾಗುತ್ತೆ ನನಗೆ. ಅದ್ರ ಜೊತೆಗೆ ಈ ಬುಂಡೆ ಒಂದು, ಇನ್ನೊಂದು ಬುಂಡೆ ಮಲಗಿದೆ. ಇವೆರಡು ಬುಂಡೆ ಫೋನ್ ನೋಡ್ತಿದೆ.
ಆ್ಯಂಡ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ನಾವು ಹೋಗೋಷ್ಟರಲ್ಲೇ ಎಷ್ಟೊಂದು ಅಡುಗೆಗಳೆಲ್ಲ ಮಾಡ್ಕೊಂಡಿದ್ರು ನಮ್ಮ ಅಕ್ಕವರೇ. ಅವ್ರು ಸೇಮ್ ನಮ್ಮ ಅಮ್ಮ ಮನೇಲಿ ಹೆಂಗೆ ಪೂಜೆ ಮಾಡ್ತಾರೆ ಹಂಗೆ ಅವರೂ ಎಡೆ ಇಕ್ಕೋದು. ಅಮ್ಮ ಮನೇಲೂ ಐದೆಡೆ, ಇಲ್ಲೂ ಕೂಡ ಐದೆಡೆ. ಪೂಜೆ ಎಲ್ಲ ಆಯಿತು. ನಾವು ಪೂಜೆ ಎಲ್ಲ ಮಾಡಿ ಏನಾದರೂ ಒಂದೆರಡು ಎತ್ಕೋತೀವಲ್ಲ, ಎತ್ಕೊಂಡು ತಿಂತಾಯಿದ್ವಿ. ಆ್ಯಂಡ್ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋ, ಅಂದರೆ ನಾವು ಹೊರಡ್ತಾ ಇದ್ದೀವಿ. ಆ್ಯಂಡ್ ನಾನು ಒಂದು ವೀಕ್ ಇರ್ತೀನಿ, ಒಂದು ವೀಕ್ ನಮ್ಮ ಅಕ್ಕ ನಾನು ಇಡ್ಸ್ಕೊತೀನಿ ಅಂತ ಹೇಳಿದ್ಲು. ಆಮೇಲೆ ಸಡನ್ನಾಗಿ ನಾನು ರೆಡಿಯಾಗಿ ಹೊರಟ್ಬಿಡ್ತಾ ಇದ್ದೀನಲ್ಲ, ಹಾಗಾಗಿ ನಮ್ಮ ಖುಷಿ ಯಶಿಕ ಬೇಜಾರು ಮಾಡ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು. ಅವರು ಇನ್ನೊಂದು 2-3 ಡೇಸಲ್ಲೆಲ್ಲ ಅವರು ಕೂಡ ಬರ್ತಾರೆ. ದಸರಾ ಹಾಲಿಡೇಸ್ ಇದೆ, ಹಾಗಾಗಿ ನನಗೂ ಕೂಡ ಇರೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಇತ್ತು. ಬಟ್ ನೀರು ಎಕ್ಸ್ಚೇಂಜ್ ಆಗುತ್ತೆ ಸಿಹಿಗೆ, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಬಂದ್ಬಿಟ್ಟು ನಾವು. ಅಂದರೆ ನಾವು ಬರೀ ಮೈ ಅಷ್ಟೇ ಒರೆಸ್ಕೊಂಡಿದ್ದು, ಸ್ನಾನ ಏನೂ ಮಾಡ್ಸೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಇಲ್ಲಿ ನೀರಿಗೂ ಅಲ್ಲಿ ನೀರಿಗೂ ವೇರಿಯೇಷನ್ ಆದರೆ ಹೆಲ್ತ್ ಇಶ್ಯೂಸ್ ಏನಾದರೂ ಆದರೆ ಸುಮ್ಮನೆ ರಿಸ್ಕು, ಅದು ಮಕ್ಕಳಲ್ವಾ ಅಂತ ಹೇಳಿ ಉಳ್ಕೊಳ್ಳಿಲ್ಲ. ನಾವಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನ್ನು ಫುಲ್ ಖಾಲಿ ಖಾಲಿ ಅನ್ನೋ ಥರ ಫೀಲ್ ಆಯ್ತಿತ್ತು. ಯಾಕಂದರೆ ಇನ್ನೂ ಜನ ಯಾರೂ ಬಂದಿರಲಿಲ್ಲ. ಯಾಕಂದರೆ ಇನ್ನೂ ಟೈಮ್ ಇತ್ತು ಒಂದು ಹಾಫ್ ಆನ್ ಅವರ್ ಅಷ್ಟು, ಹಾಗಾಗಿ ಜನ ಅಷ್ಟು ಇರಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಹೆವಿ ಜನ ಬಂದುಬಿಟ್ರು. ಕೆಂಗೇರಿ ರೈಲ್ವೆ ಸ್ಟೇಷನ್ನು ಸ್ವಲ್ಪ ಚೇಂಜ್ ಆಗಿದೆ. ನಾವು ಓಡಾಡಬೇಕಾದ್ರೆ ಅದು ಅವಾಗ ತಾನೇ ಮಾಡ್ತಾಯಿದ್ರು ಎಸ್ಕಲೇಟರ್ದು. ಬಟ್ ಇವಾಗ ಆಲ್ರೆಡಿ ಎಲ್ಲ ಫಿನಿಶ್ ಆಗಿಬಿಟ್ಟಿದೆ. ಅದನ್ನೇ ನೋಡ್ತಾ ಇದ್ದೆ ನಾನು, ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ. ಸೊ ಲಗೇಜ್ ನೋಡಿ, ಸಿಕ್ಕಾಪಟ್ಟೆ ಲಗೇಜ್ ಇದೆ. ಅದು ನಮ್ಮ ಅಪ್ಪನಿಗೆ ಎಡೆ ಇಕ್ತೀವಲ್ಲ, ಸೊ ಅದಕ್ಕೊಂದು ಟೇಬಲ್ ಏನೋ ಮಾಡಿಸ್ಕೊಂಡ್ವಿ ನಾವು ನಮ್ಮ ಭಾವನ ಹತ್ರ. ಅದೇನೇ ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಆ್ಯಂಡ್ ಅದು ಮತ್ತು ಎರಡು ಲಗೇಜು ಎಲ್ಲ ಆಯ್ತಲ್ಲ, ಎಲ್ಲ ವೆಯ್ಟ್ ಜಾಸ್ತಿ ಆಯಿತು. ಲಗೇಜು ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು. ಪಾಪ ಅವಾಗ ಒಂದು ಹುಡುಗ ಬಂದು ಹೆಲ್ಪ್ ಮಾಡ್ತು. ಆ ಹುಡುಗನೇ ಹೆಲ್ಪ್ ಮಾಡಿ ಈ ಗೊಂಬೆನ ನೋಡಬೇಕು ಅಂತ ಹೇಳಿ ಈಚೆ ತೆಗ್ದು ಹಾಕಿ ಅಂತ ಹೇಳಿದ್ರು. ಹೇಳ್ದ ಆ ಹುಡುಗ, ನಾನು ಹಾಕಿದೆ. ಅವ್ನು ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಕೊಡೋಕೆ ಎತ್ಕೊಂಡೋಯ್ತೀನಿ, ಕೊಡೋಕೆ ಎತ್ಕೊಂಡೋಯ್ತೀನಿ ಅಂತ ಹೇಳ್ತಾ ಇದ್ದ. ಇಲ್ಲ, ನಮ್ಮ ಭಾವ ಇದನ್ನು ಸರ್ಪ್ರೈಸಿಂಗ್ ಆಗಿ ತಂದು ಕೊಟ್ಟಿರೋದು ನಮಗೆ, ನಮ್ಮ ಅಕ್ಕ ಯಾರೂ ಹೇಳೇ ಇಲ್ಲ, ಹಾಗಾಗಿ ನಾನು ಅವನಿಗೆ ಕೊಡಲಿಲ್ಲ. ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.